ಪ್ರಶಾಂತ್ ಕಿಶೋರ್ ಯಾರು? ಯಾರೀ ಪ್ರಶಾಂತ್ ಕಿಶೋರ್? ಈ ದೇಶಕ್ಕೆ ಏನಾದರೂ ಕೊಡುಗೆ ಕೊಟ್ಟಿದ್ದಾರಾ? ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತೇಳಿ ಒಂದು ರಾಜಕೀಯ ಪಕ್ಷಕ್ಕೆ ಅವರ ಕೆಲಸ ಮಾಡಿದಂತ ಪ್ರಶಾಂತ್ ಕಿಶೋರನ್ನ ಇವತ್ತು ನಮ್ಮ ಟಿವಿ ಚಾನೆಲ್ಗಳು ವಿಜೃಂಭಿಸ್ತಾ ಇದ್ದಾವೆ. ಪ್ರಶಾಂತ್ ಕಿಶೋರ್ ಈ ದೇಶಕ್ಕೆ ಕೊಟ್ಟಿರುವಂತಹ ಕೊಡುಗೆ ಆದ್ರೂ ಏನು? ಒಬ್ಬ ವ್ಯಾಪಾರಿಯಾಗಿ ಒಂದು ಪಕ್ಷವನ್ನ ಮಾರ್ಕೆಟಿಂಗ್ ಮಾಡಿ ಆ ಪಕ್ಷವನ್ನ ಗೆಲುವು ಗೆಲುವಿಗೆ ನಾನು ಸಹ ಒಬ್ಬ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿದ್ದೇವೆ ಅಂತ ಹೇಳೋದು ಬಿಟ್ರೆ ಪ್ರಶಾಂತ್ ಕಿಶೋರ್ ಇಂದ ಏನಾದರೂ ಈ ದೇಶಕ್ಕೆ ಲಾಭ ಆಗಿದೆಯಾ? ಹತ್ತು ವರ್ಷಗಳ ಕಾಲ ಈ ದೇಶವನ್ನ ಆಳ್ತಾ ಇರುವಂತಹ ಆಳುತ್ತಿರುವಂತಹ ಈ ಆಡಳಿತ ಪಕ್ಷದ ವೈಖರಿಯನ್ನ ಯಾವತ್ತಾದ್ರೂ ಈ ಪ್ರಶಾಂತ್ ಕಿಶೋರ್ ಪ್ರಶ್ನೆ ಮಾಡಿದಾರ? ಬಿಹಾರದಲ್ಲಿ ಜೆ ಡಿ ಯುನ ಉಪ ಉಪಾಧ್ಯಕ್ಷ ಆಗಿ ಅಲ್ಲಿ ತನ್ನ ಬೇಳೆ ಬೇಯಲಿಲ್ಲ ಅಂತೇಳಿ ಸ್ವತಂತ್ರವಾಗಿ ಯಾವುದೋ ಒಂದು ಪಕ್ಷ ಕಟ್ಟಿದ್ದೀನಿ ಅಂತೇಳಿ ಅಲ್ಲಿ ತೊಡಗಿಸ್ಕೊಂಡು ಇವತ್ತು ವಿರೋಧ ಪಕ್ಷವಾಗಿ ಪ್ರತಿಪಕ್ಷವಾಗಿ ಆಡಳಿತ ಪಕ್ಷವನ್ನು ಪ್ರಶ್ನೆ ಮಾಡಿ ಪ್ರತಿಪಕ್ಷಗಳ ಗೆಲುವಿಗೆ ಕಾರಣಕರ್ತರಾಗಬೇಕಾದಂತ ಒಬ್ಬ ಪ್ರಶಾಂತ್ ಕಿಶೋರ್ ಮತ್ತೊಮ್ಮೆ ಅದೇ ನರೇಂದ್ರ ಮೋದಿಯವರನ್ನ ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿ ಬಹುಮತ ಬರುತ್ತೆ ಅಂತೇಳಿ ಒಂದು ಕ ಮಾಬನ್ನ ಕ್ರಿಯೇಟ್ ಮಾಡ್ಕೊಂತ ಇವತ್ತು ಟಿವಿ ಮಾಧ್ಯಮಗಳಲ್ಲಿ ಪ್ರಶಾಂತ್ ಕಿಶೋರ್ನ ಚಾಣಕ್ಯ ಅಂತಾರೆ. ಯಾವ ರೀತಿ ಚಾಣಕ್ಯ ಆಗ್ತಾರ್ರಿ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷಗಳಾಗಿ ಕೆಲಸ ಮಾಡು ಮಾಡುವಂಥದ್ದು ಈ ದೇಶದ ವ್ಯವಸ್ಥೆ ಹಾಳಾಗ್ತಾ ಇದೆ. ಈ ದೇಶದಲ್ಲಿ ಸಂವಿಧಾನ ಉಳಿಬೇಕು ಅಂತಂದ್ರೆ ಪ್ರಶ್ನಿಸಬೇಕಾದಂತಹ ಅವಶ್ಯಕತೆ ಇದೆ. ಪ್ರತಿಪಕ್ಷಗಳು ಆಡಳಿತಕ್ಕೆ ಬರುವಂತಹ ಅವಶ್ಯಕತೆ ಇದೆ. ಪ್ರತಿಪಕ್ಷಗಳಿಗೆ ತನ್ನ ಚಾಣಕ್ಯತನವನ್ನ ಪ್ರತಿಪಕ್ಷಗಳಿಗೆ ಕೊಡಬೇಕಾಗಿತ್ತು. ಅವರನ್ನ ಆ ಮೈತ್ರಿಕೂಟ, ಇಂಡಿಯಾ ಮೈತ್ರಿಕೂಟವನ್ನ ಗೆಲ್ಲಿಸೋದಕ್ಕೆ ಪ್ರಶಾಂತ್ ಕಿಶೋರ್ ಏನಾದರೂ ಪ್ರಯತ್ನ ಮಾಡಿದ್ರೆ ನಿಜಕ್ಕೂ ಅವರನ್ನ ಚಾಣಕ್ಯ ಅಂತ ಹೇಳ್ಬೋದಾಗಿತ್ತು. ಅವರ ಚಾಣಕ್ಯತನ ಚಾಣಕ್ಯ ಅಂತ ಹೇಳ್ಬೇಕಾಗಿತ್ತು. ಈ ಟಿವಿ ಮಾಧ್ಯಮಗಳು ಏನ್ ಎಕ್ಸಿಟ್ ಪೋಲ್ ಬಂತು ಅಂದ ತಕ್ಷಣನೇ ಅಯ್ಯೋ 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 ನೋಡ್ಲಿಕ್ಕಾಗಲ್ಲ. ಎರಡು ದಿವಸದಿಂದ ಒಂದನೇ ತಾರೀಕು ಐದು ಗಂಟೆಗೆ ಪ್ರಾರಂಭ ಆಗಿದ್ದು ಇವತ್ತಿನವರೆಗೂ ಆ ಅಂಕಿಅಂಶಗಳನ್ನು ಇಟ್ಕೊಂಡು ಪ್ರಸಾರ ಮಾಡಿ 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 ತಮ್ಮ ಸಮಯವನ್ನ ವ್ಯರ್ಥ ಮಾಡಿಕೊಂಡು ತಮ್ಮ ಕರ್ತವ್ಯವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರಲ್ಲ, ಇವರು ನಿಜಕ್ಕೂ ಪತ್ರಕರ್ತರ? ಎಕ್ಸಿಟ್ ಪೋಲ್ಗಳನ್ನ ಇಟ್ಕೊಂಡು ನಾಳೆ ದಿವಸ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಾರೆ, ದೇಶಕ್ಕೆ ಕೊಟ್ಟ ಕೊಡುಗೆ ಆದ್ರೂ ಏನು? ಚುನಾವಣಾ ಭಾಷಣಗಳಲ್ಲಿ ಏನು ಧರ್ಮದ ವಿರುದ್ಧ ಏನು ದ್ವೇಷವನ್ನ ಕಾಡುತ್ತಾ ಮಹಾತ್ಮ ಗಾಂಧಿಯೇ ಗೊತ್ತಿಲ್ಲ, ಮಹಾತ್ಮ ಗಾಂಧಿ ಸಿನಿಮಾ ಬಂದಾಗ ಜನರಿಗೆ ಗೊತ್ತಾಗುತ್ತೆ ಅಂತ ಹೇಳುವಂತಹ ವ್ಯಕ್ತಿ, ಬರೀ ಸುಳ್ಳುಗಳನ್ನ ಹೇಳುತ್ತಿರುವಂತಹ ಒಬ್ಬ ನರೇಂದ್ರ ಮೋದಿಯವರನ್ನ ಹೋಗಿ ವಿವೇಕಾನಂದರ ಏನು ಕನ್ಯಾಕುಮಾರಿಯಲ್ಲಿ ಹೋಗಿ ಧ್ಯಾನ ಮಾಡ್ತಾರೆ.
ಅಂದ್ರೆ ವಿವೇಕಾನಂದರು ಯಾವತ್ತಾದರೂ ಸುಳ್ಳುಗಳನ್ನ ಹೇಳಿದ್ರ? ಅವರು ಬದುಕಿದ್ದು ಸ್ವಲ್ಪವೇ ದಿವಸ ಆದರೂ ಸಹ ಇವತ್ತು ಅವರ ತತ್ವಗಳಿಂದಾಗಿ ಅವರ ಮಾರ್ಗದರ್ಶನವನ್ನು ಪಡೆಯುತ್ತಿರುವಂತಹ ಕೋಟ್ಯಾಂತರ ಜನ ಇವತ್ತು ಪೂಜಿಸ್ತಾ ಇದ್ದಾರೆ. ಅಂತಹ ಜಾಗದಲ್ಲಿ ಸುಳ್ಳುಗಳನ್ನ ಹೇಳುತ್ತಿರುವಂತಹ ಒಬ್ಬ ಪ್ರಧಾನಮಂತ್ರಿ ಹುದ್ದೆಯಲ್ಲಿರುವಂತಹ ನರೇಂದ್ರ ಮೋದಿ ಧ್ಯಾನ ಮಾಡ್ತಾರೆ. ಇದು ಯಾಕೆ ಹಿಂಗೆ ಅಂತೇಳಿ ಯಾವತ್ತಾದ್ರೂ ಪ್ರಶ್ನೆ ಮಾಡಿದ್ದೀರಾ? ಮಾಡೋದಿಲ್ಲ. ಪ್ರಶಾಂತ್ ಕಿಶೋರ್ ಚಾಣಕ್ಯ ಅಂತೆ, ಚಾಣಕ್ಯ ಅಂತೆ, ಚಾಣಕ್ಯ ಅಂತೆ. ನಮ್ಮ ಕರ್ನಾಟಕದಲ್ಲಿ ಒಬ್ಬ ಸುನೀಲ್ ಕಂದಗೋಲು ಅವ್ರನ್ನ ಇಟ್ಕೊಂಡ್ರು. ಆ ವ್ಯಕ್ತಿ ಎಷ್ಟು ಬುದ್ಧಿವಂತ ಅಂತಂದ್ರೆ ತಾನು ಒಬ್ಬ ಚಾಣಕ್ಯ ಅಂತೇಳಿ ನೂರ ಮೂವತ್ತಾರು ಸ್ಥಾನಗಳು ಬಂದ್ಬಿಡ್ತು ಗ್ಯಾರಂಟಿಗಳ ಮೂಲಕ ಅಂತ ಹೇಳ್ಬಿಟ್ಟು ರಾಜಕೀಯ ಕಾರ್ಯದರ್ಶಿಯ ಸಲಹೆಗಾರನ ಸ್ಥಾನಮಾನ, ಸಚಿವ ಸಂಪುಟದ ಸ್ಥಾನಮಾನವನ್ನ ಕೊಟ್ಟು ತಗೊಂತಿರುವಂಥದ್ದು. ಅವನು ಬುದ್ಧಿವಂತನ? ಇವರು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ತಮ್ಮ ಮಾರ್ಕೆ ತಮ್ಮ ಚುನಾವಣಾ ತಂತ್ರವನ್ನ ಮಾರ್ಕೆಟಿಂಗ್ ಮಾಡ್ತಾ ಇರುವಂತವರು ರಾಜಕೀಯ ಕಾರ್ಯದರ್ಶಿಯ ಸ್ಥಾನಮಾನ, ಸಚಿವ ಸಂಪುಟದ ಸ್ಥಾನಮಾನ, ಸಲಹೆಗಾರರಾಗುವಂತಹ ಸ್ಥಾನಮಾನಗಳನ್ನ ಕೊಟ್ಟು ಇವತ್ತು ಜನರ ತೆರಿಗೆ ಹಣವನ್ನ ಹಾಳು ಮಾಡ್ತಾ ಇದ್ದೀರಲ್ಲ ನೀವು, ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದವರು. ನಿಜಕ್ಕೂ ಪ್ರಶಾಂತ್ ಕಿಶೋರನ್ನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಳ್ಳೆಯ ಬುದ್ಧಿವಂತ ಅಂತ ತಿಳ್ಕೊಂಡಿದ್ವಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷಗಳಿಗೆ ಅವರಿಗೆ ಸಹಾಯ ಮಾಡಿ ಅವರನ್ನ ಅಧಿಕಾರಕ್ಕೆ ತರುವಂತಹ ಕೆಲಸ. ನರೇಂದ್ರ ಮೋದಿಯವರ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾದರೆ ಈ ದೇಶದಲ್ಲಿ ಯಾರು ಪ್ರಶ್ನೆ ಮಾಡಲಾಗದಂತಹ ಪರಿಸ್ಥಿತಿಗೆ ತಲುಪಿದ್ದಾರೆ. ಒಂದೇ ಒಂದು ಸುದ್ದಿಗೋಷ್ಠಿ ಮಾಡದಂತಹ ಪ್ರಧಾನಮಂತ್ರಿಯನ್ನು ಈ ಮಾಧ್ಯಮಗಳು ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಪ್ರಧಾನಮಂತ್ರಿಗಳನ್ನ ಹೊಗಳ್ತಾ ಇದ್ದಾರೆ ಅಂತಂದ್ರೆ ಇವರು ಯಾವ ಸ್ಥಿತಿಗೆ, ಯಾವ ಅಧೋಗತಿಗೆ ಹೋಗ್ತಾ ಇದ್ದಾರೆ, ಯಾವ ಅಧೋಗತಿಗೆ ಹೋಗ್ತಾ ಇದ್ದಾರೆ. ಪ್ರಧಾನಮಂತ್ರಿ ಅಂದ್ರೆ ಜನಸೇವಕರ್ರಿ. ಅವರಿಗೆ ಏನು ಬೆಂಗಾವಲು ಪಡೆಗಳು, ಅವರಿಗೆ ಖರ್ಚು ಮಾಡುವಂತಹ ಹಣ ಎಲ್ಲ ಜನರ ತೆರಿಗೆ ಹಣ. ಕನ್ಯಾಕುಮಾರಿಗೆ ಹೋಗಿ ಧ್ಯಾನ ಮಾಡ್ತಾ ಇರುವಂತದ್ದಕ್ಕೆ ಅವರ ಬೆಂಗಾವಲು ಪಡೆ, ಅವರಿಗೆ ಹೋಗುತ್ತಿರುವಂತಹ ಫೆಸಿಲಿಟಿಗಳು ಜನರ ತೆರಿಗೆ ಹಣ. ಇದನ್ನ ಅರ್ಥ ಮಾಡಿಸ್ಬೇಕಾಗಿದ್ದದ್ದು ಮಾಧ್ಯಮಗಳು. ಇವರಿಗೆ ಅದೆಲ್ಲ ಬೇಕಾಗಿಲ್ಲ. ಚಾಣಕ್ಯ, ರಾಜಕೀಯ ಚಾಣಕ್ಯ ಪ್ರಶಾಂತ್ ಕಿಶೋರ್, ರಾಜಕೀಯ ಚಾಣಕ್ಯ ಪ್ರಶಾಂತ್ ಕಿಶೋರ್ ಇಂದ ಇದೆಲ್ಲ ಆಗ್ತಾ ಇದೆ. ಇದೇನಾ ಇವ್ರು ಮಾಡ್ತಾ ಇರುವಂತದ್ದು? ನನ್ನ ಪ್ರಕಾರ ಪ್ರಶಾಂತ್ ಕಿಶೋರ್ ಒಬ್ಬ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್, ಅವರು ಮಾರಾಟಗಾರ. ಜೆ ಡಿ ಯುನಲ್ಲಿದ್ದ ಜೆ ಡಿ ಯು ಪಕ್ಷವನ್ನ ಕಟ್ಟಬಹುದಾಗಿತ್ತು, ಯಾಕೆ ಕಟ್ಟಲಿಲ್ಲ? ಸ್ವತಂತ್ರವಾಗಿ ಪಕ್ಷವನ್ನ ಕಟ್ಟಿದ್ರಲ್ಲ, ಯಾಕೆ ಮುನ್ನಡೆಸಲಿಲ್ಲ? ಅವರನ್ನ ವಿಜೃಂಭಿಸಿ, ಮಾಧ್ಯಮಗಳಲ್ಲಿ ವಿಜೃಂಭಿಸಿ ಅವರನ್ನ ಹೀರೋ ಮಾಡ್ಲಿಕ್ಕೆ ಹೊರಟಿದ್ರಲ್ಲ ನೀವು ಪತ್ರಕರ್ತರು. ಪ್ರಶ್ನೆ ಮಾಡ್ಬೇಕ್ರಿ, ಪ್ರಶ್ನೆ ಮಾಡಿ. ಪ್ರಜಾಪ್ರಭುತ್ವ ಉಳಿಬೇಕಂದ್ರೆ ಪ್ರಶ್ನೆ ಮಾಡೋದನ್ನ ಫಸ್ಟ್ ರೂಢಿ ಮಾಡ್ಕೊಳ್ಳಿ.
ವೈಭವೀಕರಣ. ನಿಜಕ್ಕೂ ಎಲ್ಲ ಚಾನೆಲ್ಗಳೆಲ್ಲ ಒಂದೊಂದ್ಸರಿ ಆಗ್ತಾ ನೋಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಜಪ ಮಾಡ್ತಾ ಇದ್ದೀರಲ್ಲ, ಮೋದಿ ಜಪ ಮಾಡ್ತಾ ಇದ್ದೀರಿ, ಬಿಜೆಪಿ ಜಪ ಮಾಡ್ತಾ ಇದ್ದೀರಿ, ಇಂತಹ ಪ್ರಶಾಂತ್ ಕಿಶೋರ್ ಜಪ ಮಾಡ್ತಾ ಇದ್ದೀರಲ್ಲ, ಇಲ್ಲಿ ಜನರಿಗೆ ಬೇಕಾದಂಥದ್ದು ಯಾವ್ದಾದ್ರು ಜ ಪ್ರಶ್ನೆ ಮಾಡಿದ್ದೀರಾ? ಜನರಿಗೆ ಬೇಕಾದಂಥ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀರಾ? ರಂಗನಾಥ್ ಹೇಳ್ತಾರೆ, ಪಬ್ಲಿಕ್ ಟಿವಿ ರಂಗನಾಥ್ ನೆನ್ನೆ ಹೇಳ್ತಾರೆ, ನಾಲ್ಕು ಜನರನ್ನ ಕೂರಿಸ್ಕೊಂಡು ಹೇಳ್ತಾರೆ, ಕಾಂಗ್ರೆಸ್ ಪಕ್ಷ ಎಲ್ಲಿ ಫೇಲ್ ಆಗ್ತಾ ಇದೆ, ಕಾಂಗ್ರೆಸ್ ಪಕ್ಷ ಎಲ್ಲಿ ಇದಾಗ್ತಾ ಇದೆ ಅಂತ. ಹರೇ, ಕಾಂಗ್ರೆಸ್ ಪಕ್ಷ ಎಲ್ಲಿ ಫೇಲ್ ಆಗ್ತಾ ಇದೆ ಅದನ್ನ ಎಲ್ಲಿ ಸರಿ ಮಾಡಬೇಕು ಅಂತ ಹೇಳ್ಕೊಡೋಂತ ಜವಾಬ್ದಾರಿ ಇರುವುದು ರಂಗನಾಥ್ ಅವರೇ, ನಿಮ್ಮಂತವ್ರಿಗೂ ಸೇರುತ್ತೆ ಆ ಜವಾಬ್ದಾರಿ, ನಿಮ್ಮಂತವ್ರಿಗೂ ಸೇರುತ್ತೆ, ನೀವು ಹೇಳ್ಕೊಡ್ಬೇಕು ಅದನ್ನ. ನರೇಂದ್ರ ಮೋದಿ ಅವರು ಏನೋ ಪ್ಯಾಕೇಜ್ ಕೊಡ್ತಾರೆ, ಅವರ ಬಿಜೆಪಿ ಏನೋ ಲಹರಿ ವೇಲು ಅವರ ಒಡೆತನದಲ್ಲಿ ನನ್ನ ಚಾನೆಲ್ ಇದೆ ಅಂತ ಹೇಳ್ಬಿಟ್ಟು ಯಾವಾಗ್ಲೂ ಭಾರತೀಯ ಜನತಾ ಪಕ್ಷದ ಪರವಾಗಿ ಪುಂಗೋದಲ್ಲ. ಯಾರು ಚಂದ್ರಶೇಖರ್ ಸಂಸದನಾಗಿದ್ದಾನೆ, ಅವನ ಅಂಡರಲ್ಲಿ ಏನು ಸುವರ್ಣ ವಾಹಿನಿ ಇದೆ ಅಂತೇಳಿ ಅದನ್ನು ಭಾರತೀಯ ಜನತಾ ಪಕ್ಷದ ಪರವಾಗಿ ಪುಂಗೋದಲ್ಲ. ವಿಸ್ತಾರ ಚಾನೆಲ್ನವರು ಏನು ಸಂಪಾದಕ ಬಿಜೆಪಿ ಸೇರ್ಕೊಂಡ್ಬಿಟ್ನಲ್ಲ ಚಂದನ್ ಶರ್ಮಾ, ಆರಿ ಹಾರಿ ಏನು ಏನೇ ಮಾತಾಡ್ತಾರಲ್ಲ, ಪ್ರತಿಪಕ್ಷಗಳಿಗೆ ಸಹಕಾರಿಯಾಗಬೇಕಾಗಿರುವಂಥದ್ದು. ಇದು ನಮ್ಮ ದೇಶದ ನಮ್ಮ ದೇಶದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ, ಎಲ್ಲವೂ ಸಹ ಮಾರಿಕೊಂಡವರು, ಮಾರಿಕೊಳ್ತಾ ಇರುವಂಥವರು. ನಿಜವಾದ ಪ್ರಜಾಪ್ರಭುತ್ವ ಉಳಿಬೇಕು ಅಂತಂದ್ರೆ ಜನರು ಪ್ರಶ್ನೆ ಮಾಡಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.